ಸರ್, ಏನು ವಿಚಾರಕ್ಕೆ ಬಂದಿದೆ?
ಅದೇ ಇದು ರೈತರನ್ನ ಒಕ್ಕಲೆಬ್ಸೋದು ಅರಣ್ಯ ಇಲಾಖೆಯವರು ಅಂತ. ಅವರು ಕಂದಾಯ ಭೂಮಿ ಇದೆ, ಅವರ ಹೆಸರಿನಲ್ಲಿ ಆರ್ ಟಿ ಸಿ ಪಾಣಿ ಎಲ್ಲ ಅವ್ರ ಹೆಸರಲ್ಲಿದೆ. ಈಗ ಅದನ್ನು ಬದಲಾಯಿಸ್ಕೊಡಿ ನಮ್ಮ ಹೆಸರಿಗೆ ಅಂತ ಅರಣ್ಯ ಇಲಾಖೆ ಕೇಳ್ತಾ ಇದ್ದಾರೆ. ಸುಮಾರು ನೂರು ನೂರ ಹತ್ತು ವರ್ಷ ಆಗೋಯ್ತು ಅದು ರೈತರು ಉಪಯೋಗಿಸಿ. ಎಲ್ಲಿ ಕಂದಾಯ ಕಡತಗಳಲ್ಲಿ ಅರಣ್ಯ ಅಂತ ಕಂಡೇ ಬಂದಿಲ್ಲ, ಅಲ್ಲಿ ಕಂಡೇ ಬಂದಿಲ್ಲ.
ಕಂಡು ಬಂದಿಲ್ಲ.
ಬಂದರೂ ಇವರು ಬಂದು ಗ್ರ್ಯಾಂಟ್ ಆಗಿರೋ ಭೂಮಿನ ಗ್ರ್ಯಾಂಟ್ ಆಗಿರೋ ಭೂಮಿನ ಅರಣ್ಯ ಇಲಾಖೆಯವರು ನಮ್ಮ ಹೆಸ್ರಿಗೆ ಮಾಡಿಕೊಡಿ ಅಂತ ಹೇಳಿದ್ರೆ ಗ್ರ್ಯಾಂಟ್ ಆಗಿರೋ ಭೂಮಿ ಅಂತ ಇವರೇ ಒಪ್ಕೊಂಡಂಗೆ ಆಯ್ತಲ್ವಾ? ಯಾಕೆ ರೈತರ ಕೈಯಲ್ಲಿ ಭೂಮಿ ಕಿತ್ಕೋತೀರಾ ಅಂತ ಅಷ್ಟೇ ಪ್ರಶ್ನೆ ನಾನು ಅದೇ ಕೇಳಿದ್ದು. ನಮ್ಮ ಇವರು ರಾಜೇಂದ್ರ ಪ್ರಸಾದ್ ಸಾಹೇಬ್ರು ಸಾಹೇಬ್ರ ಸೆಕ್ರೆಟ್ರಿ ಪಾಪ ಅವರು ಡಿ ಸಿ ಅವರಿಗೆ ಮಾತಾಡಿ ಹೇಳಿದ್ದಾರೆ, ಇಡೀ ಆರ್ ಟಿ ಸಿ ಬದಲಾವಣೆ ಆಗೋವರೆಗೂ ಒಕ್ಕಲೆಬ್ಬಿಸ್ತೀನಿ, ಖಾಲಿ ಮಾಡ್ತೀನಿ ಅನ್ನುವಂಥ ಮಾತು ಈ ಅರಣ್ಯ ಇಲಾಖೆಯವರು ಕಡಿಮೆ ಮಾಡ್ಕೋಬೇಕು. ಯಾಕಂದರೆ ನೀವು ಖಾಲಿ ಮಾಡ್ತಾ ಇರೋದು ಯಾರನ್ನೋ ಕಳ್ಳರನ್ನಲ್ಲ, ರೈತರನ್ನ. ಯಾಕೆ ಒಪ್ಲ ಒಕ್ಕಲೆಬ್ಬಿಸ್ತೀರ ಅವ್ರನ್ನ? ಯಾಕೆ ಕಾನೂನು ನಿಮಗೆ ಗೊತ್ತಿಲ್ವಾ? ನಿಮಗೆ ಬೇರೆ, ಅವ್ರಿಗೆ ಬೇರೆ, ಇನ್ನೊಬ್ರಿಗೆ ಬೇರೆ, ಅದೆಲ್ಲ ದಯವಿಟ್ಟು ಮಾಡಬೇಡಿ. ಪರ್ಯಾಯ ವ್ಯವಸ್ಥೆ ನೀವು ಮಾಡೋಕ್ಕೂ ಆಗಲ್ಲ. ನೂರು ವರ್ಷ ಆಗಿದೆ ಅವ್ರು ಬಂದಲ್ಲಿದ್ದು. ನಾವಿಲ್ಲಿ ಬಂದಿರೋದು ಯಾವುದೋ ನಮ್ಮ ಕಷ್ಟ, ಇದನ್ನೊಂದು ಪರಿಹಾರ ಮಾಡಿ ಅಂತ ಕೇಳ್ಕೊಳಕ್ಕಲ್ಲ. ಒಂಬೈನೂರ ತೊಂಬತ್ತೆಂಟು ಎಕರೆ ಹದಿನಾರು ಗುಂಟೆ ಇನ್ನೂರ ಎಪ್ಪತ್ತು ಎಪ್ಪತ್ತೊಂದು ಕುಟುಂಬ ಸುಮಾರು ಬೀದಿಗೆ ಬರ್ತದೆ.
ಯಾವ ಏರಿಯಾ ಯಾವ ಏರಿಯಾ ಸರ್?
ಸೋಲದೇವನಹಳ್ಳಿ, ಚೌಡಸಂದ್ರ, ಹ್ಞೂ ಮಂಚೇನಹಳ್ಳಿ, ಹ್ಞೂ ನೆಲಮಂಗಲ ತಾಲೂಕು, ಇವೆಲ್ಲ ಮೈಸೂರು ಮಹಾರಾಜರನ್ನೇ ಹತ್ತೊಂಬತ್ತು ಹತ್ತೊಂಬತ್ತರಲ್ಲಿ ರಿವಿಷನ್ ಸರ್ವೆ ಮಾಡಿಬಿಟ್ಟು ಕಂದಾಯ ಭೂಮಿ ಅಂತ ಅವರೇ ಒಪ್ಪಿಗೆ ಕೊಟ್ಬಿಟ್ಟು ಆವತ್ತಿಂದ ಹತ್ತೊಂಬತ್ತು ಹತ್ತೊಂಬತ್ತು ಅಂದರೆ ಒಂದು ಇಪ್ಪತ್ತೊಂದು ಏಳು ಎಂಬತ್ತು ನೂರು ವರ್ಷ ಆಗೋಯ್ತು ಇಲ್ಲಿವರೆಗೂ ಕಂದಾಯ ವಸೂಲಿ ಮಾಡ್ಕೊಂಡು ಬಂದಿದ್ದಾರೆ. ಅದು ಮೂರು ಸರಿ ನಾಲ್ಕು ಸರಿ ಪರಭಾರೆ ಆಗಿಬಿಟ್ಟು ಒಬ್ಬೊಬ್ಬರಿಗೆ ಮಾರಾಟ ಆಗಿದೆ. ಈಗ ತೊಗೊಂಬಂದು ಇವ್ರು ಯಾವುದೋ ಒಂದು ವಿಷಯನ ಇಟ್ಕೊಂಡ್ಬಿಟ್ಟು ನೋಟಿಫಿಕೇಶನ್ ನಮ್ಮದು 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 ಅಂತ ಕೂತ್ಕೊಳ್ಳೋದ್ರಲ್ಲಿ ಖಂಡಿತ ಅದು ಅರ್ಥ ಇಲ್ಲ. ಸರ್ಕಾರ ಇದ್ರ ಬಗ್ಗೆ ಎಚ್ಚೆತ್ಕೊಂಡು ಸರಿಸುಮಾರು ಲಕ್ಷಾಂತರ ಎಕರೆ ರಾಜ್ಯದಾದ್ಯಂತ ಈ ತೊಂದರೆಗಳಿದೆ.
ಎಷ್ಟು ಕುಟುಂಬ ಸರ್ ಅದು?
ಇದು ಈಗ ನಮ್ಮ ಸೋಲದೇವನಹಳ್ಳಿ, ಮಂಚನಹಳ್ಳಿ, ಚೌಡಸಂದ್ರ ಇನ್ನು ಅಕ್ಕಪಕ್ಕದ ಗ್ರಾಮಗಳು ಸೇರಿದ್ರೆ ಇನ್ನೂರ ಎಪ್ಪತ್ತೊಂದು ಕುಟುಂಬ ಸುಮಾರು ಒಂದು ಅಂದಾಜಲ್ಲಿ ಸುಮಾರು ಜನ ಬೀದಿಗೆ ಬರ್ತಾರೆ. ಆ ಪರಿಸ್ಥಿತಿ ಆಗಬಾರ್ದು. ಈಗ ಈಗ ಅವ್ರೇನು ಹೇಳ್ತಾರೆ, ಒಕ್ಕಲು ಎಬ್ಬಿಸ್ಬಿಟ್ಟು ನಮಗೆ ಬಂದು ಇದನ್ನು ಕೊಡುವಂಥದ್ದು ಅಂತ. ಆ ಮಟ್ಟಕ್ಕೆ ಹೋಗ್ಬಿಟ್ರೆ ರೈತರ ಪರಿಸ್ಥಿತಿ ಏನು? ಎಷ್ಟು ಸರಿ ಓಡಾಡ್ತಾರೆ ನಿಮ್ಮ ಹತ್ರಕ್ಕೆ?
Vinod Raj ಅವರ ಕುಟುಂಬ ಜಾಗಕ್ಕೂ ಏನಾದ್ರು ಸಮಸ್ಯೆ ಆಗ್ತಾ ಇದೆಯಾ?
ನನಗಿಲ್ಲ, ಆದರೆ ನನಗೆ ನೋವಾಗ್ತಾ ಇದೆಯಲ್ವಾ?
ನಮ್ದೇನಿಲ್ಲ ಬಟ್ ಎಸ್ ಸರ್, ಖಂಡಿತ ಎಸ್ ಖಂಡಿತ.
ನಾವಲ್ಲೇ ಅಕ್ಕಪಕ್ಕದಲ್ಲಿ ನನ್ನ ತಾಯಿಯವರು, ನಾನೆಲ್ಲ ಇದು ನನ್ನ ತಾಯಿಯವರು. ಸುಮಾರು ಹಿಂದೆ ಕಾಂಗ್ರೆಸ್ ಸರ್ಕಾರ ಏನಿತ್ತು, ಡಿ ಬಿ ಜಯಚಂದ್ರ ಅವರು ಅವ್ರ ಜೊತೆ ಹತ್ತು ವರ್ಷದ ಹಿಂದೆ ಅವರು ಮಾತಾಡಿ ಒಂದು ಆದೇಶ ಹೊರಡಿಸಿದ್ರು, ರೈತರನ್ನ ಒಕ್ಕಲೆಬ್ಬಿಸಬಾರ್ದು ಅಂತ. ಏನಿಲ್ಲ, ಆರ್ ಟಿ ಸಿ ನೀವು ನನ್ನ ಹೆಸರಲ್ಲಿ ಬದಲಾಯಿಸಿ ಕೊಡು ಅಂತ ಹೇಳಿದ್ರೆ, ಹಂಗಾರೆ ಆರ್ ಟಿ ಸಿ ಅನ್ನೋಂಥದ್ದು ಯಾವ ಹೆಂಗೆ ಬರುತ್ತೆ ಅದು? ಕಂದಾಯ ಭೂಮಿ ಆಗಿದ್ದರಿಂದ ಆರ್ ಟಿ ಸಿ ಅದೇನು ಒಂದು ದಿವಸ ಎರಡು ದಿವಸದಲ್ಲ.
ನೂರು ವರ್ಷದ ಇತಿಹಾಸ ಅದು. ಸುಮ್ಮನೆ ದಯವಿಟ್ಟು ಈ ಅರಣ್ಯ ಇಲಾಖೆಯವರು ಸ್ವಲ್ಪ ಯೋಚನೆ ಮಾಡ್ಕೊಂಡು ಏನಾದರೂ ಮಾಡಬೇಕು ಹೊರತು, ನೀವು ನಿಮ್ಮ ಒಂದು ವಿಭಾಗಕ್ಕೆ ಒಳ್ಳೆಯ ಹೆಸರು ತರಬೇಕು ಅಂದರೆ ನ್ಯಾಯವಾದ ರೀತಿಯಲ್ಲಿ ಅರಣ್ಯ ಇರುವಂಥದ್ದನ್ನ ತಗೊಳ್ರಿ.
eshwar khandre ಅವರು ಏನಾದ್ರು ಭೇಟಿ ಆಗ್ತೀರಾ? ಭೇಟಿ ಮಾಡ್ಬೇಕಾ?
ಎಲ್ಲ ಮಾಡಬೇಕು, ಅವರು ಅರ್ಥ ಮಾಡ್ಕೋಬೇಕು. ಇದು ನಾನು ಏನು ಹೇಳ್ತಾ ಇದ್ದೀನಿ, ನಿಮಗೆ ಒಂದೊಂದು ಪದವಿ ಕೊಟ್ಟಿದ್ದಾರೆ, ನೀವು ಎಲ್ಲರನ್ನೂ ಒಕ್ಕಲು ಎಬ್ಬಿಸ್ತಾ ಎಬ್ಬಿಸ್ತಾ ನನ್ನ ಕರ್ತವ್ಯ ಮುಗಿಸ್ಬಿಟ್ಟೆ ಅಂತಂತಾರೆ. ಅದಲ್ಲ, ಯಾರನ್ನ ಒಕ್ಕಲು ಎಬ್ಬಿಸ್ತಾ ಇದ್ದೀರಾ ನೀವು? ಒಬ್ಬೊಬ್ಬ ವ್ಯಕ್ತಿಯಲ್ಲಿ ಎಷ್ಟು ಕಾಲ ಬಾಳಿದ್ದಾನೆ ಅನ್ನುವಂಥದ್ದು ನೀವು ಯೋಚನೆ ಮಾಡಿದ್ದೀರಾ? ನಿಮ್ಮ ಮನೆಯಿಂದ ನಿಮ್ಮನ್ನು ಒಕ್ಕಲು ಎಬ್ಬಿಸ್ಬಿಟ್ರೆ ಸುಮ್ಮನೆ ಬಿಡ್ತೀರಾ ನೀವು? ಯಾರೋ ಪಾಪದವ್ರು ಇದ್ದರೆ ಒಕ್ಕಲು ಎಬ್ಬಿಸ್ಬಿಡ್ತೀನಿ ಅಷ್ಟೇ, ಬೇರೆ ಇನ್ನೇನು ಮಾಡಲ್ಲ. ದಯವಿಟ್ಟು ಒಳ್ಳೆ ಕೆಲಸಗಳು ಮಾಡಿರಿ ದಯವಿಟ್ಟು ನನಗೆ. ಯಾಕಂದರೆ ನಿಮ್ಮ ಸರ್ಕಾರದ ಅವಧಿನಲ್ಲಿ ನೀವು ಮಾಡಿದ್ರೆ ಮುಂದೆ ಬರೋ ಎಲೆಕ್ಷನ್ನಲ್ಲಿ ಆಗಲಿ ಈ ರೈತರು ಪಾಪ ಎಂದೂ ನಿಮ್ಮನ್ನು ಮರೆಯಲ್ಲ. ನಾವೇನು ಸ್ವಲ್ಪ ಕೊಡ್ಬೋದು, ಒಂದು ಎರಡು ಎಕರೆ, ಮೂರು ಎಕರೆ, ಐದು ಎಕರೆ, ನಾಲ್ಕು ಎಕರೆ ಇರುವಂಥ ರೈತರಿಗೆ ಯಾವ ರೀತಿ ನಾವು ಕಾಂಪನ್ಸೇಷನ್ ಕೊಡೋಕ್ಕಾಗತ್ತೆ? ಏನು ಮಾಡೋಕ್ಕಾಗತ್ತೆ ಅವರಿಗೆ? ಪರ್ಯಾಯ ವ್ಯವಸ್ಥೆ ಮಾಡೋಕ್ಕೆ ಆಗಲ್ಲ. ಇನ್ನೂ ಬೇಕಾದ್ರೆ ಇವ್ರಿಗೆ ಈ ಅರಣ್ಯ ಇಲಾಖೆಯವ್ರಿಗೆ C N B land ಬ್ಯಾಂಕಿಂದ ತಗೊಂಡು ಕೊಡ್ರಿ, ಬೇರೆ ಎಲ್ಲಾದರೂ ಹಿಂಸೆ ಕೊಡಬಾರ್ದು ರೈತರಿಗೆ.
ಸರ್, ಇದು ನಿಮ್ಮ ತಾಯಿಯವ್ರದ್ದು ಸ್ಮಾರಕದ ವಿಚಾರವಾಗಿ ಸರ್ಕಾರ ಏನಾದ್ರು ತೀರ್ಮಾನ ತೆಗೆದುಕೊಳ್ಳುತ್ತಾ ಅಥವಾ ನೀವೇ ನಿಮ್ಮ ಸ್ವಂತ ಓನ್?
ಇಲ್ಲ, ನಾನೇ ನಾನೇ ಮಾಡೋದು. ಸರ್ಕಾರ ಜನತೆ ಮೇಲೆ, ನನ್ನ ತಾಯಿಯವರು ಯಾವತ್ತು ಹೇಳಿದ್ದಾರೆ, ಜನತೆ ಮೇಲೆ ನಾವು ಭಾರವಾಗಿರಬಾರ್ದು, ಸರ್ಕಾರಕ್ಕೂ ನಾವು ಭಾರ, ನಾವು ಹಿಂಸೆ ಕೊಡಬಾರ್ದು. ಸ್ವಂತ ನಮ್ಮ ಹಣದಲ್ಲಿ ನಾವು ನಿರ್ಮಿಸ್ತೀವಿ. ಆದಾಯ ತೆರಿಗೆಗೆ ಇವತ್ತು ನಾನು ಆಡಿಟರ್ ಆಫೀಸ್ಗೆ ಹೋಗ್ತಾ ಇದ್ದೀನಿ, ಏನು ಕಟ್ಟಬೇಕು ಆದಾಯ ತೆರಿಗೆ ಕಟ್ಬಿಟ್ಟೆ ನಾನು ಸ್ಮಾರಕ ಸ್ಟಾರ್ಟ್ ಮಾಡ್ತೀನಿ.